ಧಿಕ್ಕಾರ. ಗೃಹ ಸಚಿವರಿಗೆ, ಗೃಹ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಬೋಲೋ ರೇ ಬೋಲೋ, ಜೋರ್ ಸೆ ಬೋಲೋ, ಹಿಮ್ಮತ್ ಸೆ ಬೋಲೋ, ತಾಕತ್ ಸೆ ಬೋಲೋ, ಬೋಲೋ ರೇ ಬೋಲೋ, ಜೋರ್ ಸೆ ಬೋಲೋ, ಹಿಮ್ಮತ್ ಸೆ ಬೋಲೋ, ಬೋಲೋ ರೇ ಬೋಲೋ.
ಪೂರಾ ಚಪ್ಪಲ್ ಕಟ್ಟ ತುಂಬಿಟ್ರೆ ಒಟ್ಟ.
ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ, ರಾಜೀನಾಮೆ ಪಡೆಯದ ನರೇಂದ್ರ ಮೋದಿಗೆ, ಕೇಂದ್ರ ಸರ್ಕಾರಕ್ಕೆ, ಹುಚ್ಚ ಅಮಿತ್ ಶಾಗೆ, ನಾಲಾಯಕ್ ಅಮಿತ್ ಶಾಗೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ನಾಲಾಯಕ್ ಅಮಿತ್ ಶಾಗೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ.
ಏ ಬಾಯ ನಾನು ಮುರಿಬೇಕಂಗ ಬಡಿ.
ಬೇಕೇ ಬೇಕು, ಬೇಕು ಅಮಿತ್ ಶಾಗೆ, ಮನುವಾದಿ ಸರ್ಕಾರಕ್ಕೆ, ರಕ್ತ ಬಿಜೆಪಿ ಸರ್ಕಾರಕ್ಕೆ.
ಏ ಕಡೆ ಬಾರಪ್ಪಿ, ಬಾರೋ.
ನೀನೇನು ಗೊತ್ತಿ ಅವಂಗ? ಯಾರು ಗೊತ್ತಿ?
ಸರ್ಕಾರಕ್ಕೆ,
ಏ ಕಿರಿಯ,
ಸರ್ಕಾರಕ್ಕೆ.
ಏ ರವಿ,
ನಾವು ಯಾವುದೇ ನ್ಯಾಯ ನ್ಯಾಯನ ಪಡ್ಕೊಳಕ್ ಸಾಧ್ಯ ಇಲ್ಲ. ಯಾಕಂದ್ರ ಅವ ನಿಮ್ ಪರಿಸ್ಥಿತಿ ಮಾಡತಾನ, ನಿಮ್ ಪರಿಸ್ಥಿತಿ ಮಾಡತಾನ. ಈಗ ಅಮಿತ್ ಶಾ ಅವರು, ಅಮಿತ್ ಶಾ ಮಾತೇನಪ್ಪ, ನೀವು ಅಂಬೇಡ್ಕರ್ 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 ಅನ್ನೋರ ಗೊತ್ತಿಲ್ಲ, ಯಾವ್ದಾರ ದೇವ್ರ ಹೆಸರು ತಗೊಂಡಿರಿ ಅಂದ್ರ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅನ್ನೋ ಮಾತು ಮಾತಾಡ್ಯಾನ. ನಮಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಲ್ರೆಡಿ ನಮ್ ಸ್ವರ್ಗದಾಗ ಇಟ್ಟಾರ. ನಿಮ್ಮ ಮನುಸ್ಮೃತಿ ಏನಿತ್ಲ, ನಮ್ ಕೊಳ್ಳ ಪಟ್ಟಿತ್ತು ಪಟ್ಟಿತ್ತು, ಆಮೇಲೆ ಹಿಂದ ಕಸ್ಬರ್ಗಿತ್ತು, ಅದನ್ನ ಬಿಡಿಸಿದಂತ ಮೇರ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಯಾವ ಸ್ವರ್ಗದಾಗ ಹೋಗೋ ಅವಶ್ಯಕತೆ ನಮಗಿಲ್ಲ, ಯಾವ ದೇವ್ರ ಹೆಸರು ತಗೋದು ನಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲ್ರೆಡಿ ನಮ್ಗೆ ಸ್ವರ್ಗದಾಗ ಇಟ್ಟಾರ. ನಿಮ್ ಮನುಸ್ಮೃತಿದಾಗ ನಾವು ಹೋಗಿದ್ವಿ ಅಂದ್ರ ಆಲ್ರೆಡಿ ನಾವು ನರಕದಾಗ ಇದ್ದೀವಿ. ಆ ನರಕದಿಂದ ಎಬ್ಸ್ಕೊಂಡ್ ಬಂದ ಸ್ವರ್ಗದಾಗ ಇಟ್ಟ ಸ್ವರ್ಗದಾಗ ಇಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಅಮಿತ್ ಶಾ ಅವರು ಬಾಯ್ ಬಾಯ್ ತಪ್ಪಿ ಅದನ್ನ ಮಾತಾಡಿಲ್ಲ. ಅವ್ರ ಮನುಷ್ಯ ಏನೈತು ಅದನ್ನೇ ಹೇಳ್ಯಾರ. ಅವ್ರದ್ದು ಯಾವಾಗ್ಲೂ ಒಂದೇ ಸಿದ್ಧಾಂತ ಐತಿ ಬಿಜೆಪಿ ಸರ್ಕಾರದ, ಯಾವಾಗ ಸಂವಿಧಾನ ತಿದ್ದುಪಡಿ ಮಣ್ಣು, ಯಾವಾಗ ಸಂವಿಧಾನ ತೆಗೀನು ಅನ್ನೋ ಇದು ಒಂದ್ ಅಜೆಂಡಾ ಮ್ಯಾಗ ಅವರು ಅಧಿಕಾರಕ್ಕೆ ಬರತ್ತಾರ. ಅವ್ರ ಮನುಷ್ಯನಾಗ ಇದ್ದದ್ದನ್ನ ಅವ್ರ ಶಬ್ದ ರೂಪದಾಗ ಬಾಯಿಗೆ ಬಂದೈತಿ. ಇದಕ್ಕೆ ಇತಿಹಾಸನೂ ಸಾಕ್ಷಿ ಐತಿ. ಹತ್ತೊಂಬತ್ ನೂರ ಐವತ್ತು ಮೂವತ್ತರಂದು ಏನ್ ನಮ್ಮ ಸಂವಿಧಾನ ಜಾರಿಗೆ ಬತ್ತಲ, ಜಾರಿಗೆ ಬಂದಾಗ ಆಗಾದ್ರು ಇವು ಅಂಬೇಡ್ಕರ್ ಅವ್ರು ಯಾವ ಯಾವ ಮಹಾ ಪಂಡಿತ ಅನ್ನೋದ ಆರ್ಗನೈಸೇಷನ್ ಅಂತ ಏನೋ ಅವ್ರ ಪತ್ರಿಕೆ ಇತ್ತಿಲ್ಲ, ಆ ಪತ್ರಿಕೆ ಒಳಗೆ ಆಲ್ರೆಡಿ ನಮೂದಾಗೈತಿ. ಅದ್ ಇತಿಹಾಸ ಇತಿಹಾಸದಾಗ ಇತಿಹಾಸ ಪುಟದಾಗ ಸೇರ್ಪಡೆ ಆಗೈತಿ ಸೇರ್ಪಡೆ ಆಗೈತಿ. ಅವ್ರ ಯಾವಾಗ್ಲೂ ದಲಿತರ ವಿರೋಧಿ ಅದಾರ, ಅಂಬೇಡ್ಕರ್ ಅವ್ರ ವಿರೋಧಿ ಅದಾರ. ಇವು ಆರ್ ಎಸ್ ಎಸ್ ಆಗಲಿ, ಬಜರಂಗ ದಳ ಆಗಲಿ, ಬಿಜೆಪಿ ಆಗಲಿ, ಇವೇನ್ ಅಂಗ ಸಂಸ್ಥೆಗಳದಾರಲ್ಲ, ಹಳ್ಳಿಕರ್ ಆಗಿರ್ಬೇಕು, ಸಾವರ್ಕರ್ ಆಗಿರ್ಬೇಕು, ಇವ್ರು ಯಾವಾಗ್ಲೂ ನಮ್ಮನ್ನ ತುಳಿತಕ್ಕ ಒಳಗಾಗೆ ಒಳ ತುಳಿತ ತುಳ್ ತುಳ್ಕೋತ ಬಂದಾರ ತುಳ್ಕೋತ ಬಂದಾರ. ಇಷ್ಟು ವರ್ಷ ಆದ್ರೂ ಇಷ್ಟು ವರ್ಷ ಆದ್ರೂ ಅಂಬೇಡ್ಕರ್ ಅವರಾಗ್ಲಿ ಅಥವಾ ಅವ್ರ ಸಿದ್ಧಾಂತಕ್ಕಾಗ್ಲಿ ಯಾವ್ದು ಅವ್ರು ಸಪೋರ್ಟ್ ಮಾಡಿಲ್ಲ. ಅದಕ್ಕೆ ಇವ್ರೇನೋ ಒಂದು ಸಂಸತ್ನಾಗ ಏನಿದು ಮಾತಾಡ್ಯಾರಲ್ಲ, ಇವರು ಅಮಿತ್ ಶಾ ಅಮಿತ್ ಶಾನ ವಜಾಗೊಳಿಸ್ಬೇಕು ವಜಾಗೊಳಿಸ್ಬೇಕು ದೇಶದ್ರೋಹ ಕೇಸ್ದಾಗ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ನಮ್ ಪ್ರಧಾನಮಂತ್ರಿ ಅದಾರಪ್ಪ ನರೇಂದ್ರ ಮೋದಿ ಅವರು ಅದನ್ನ ಖಂಡನೆ ಮಾಡೋದು ಬಿಟ್ಟ ಅವ್ರ ಪರವಾಗಿ ಪರವಾಗಿನ ಸ್ಟೇಟ್ಮೆಂಟ್ ಕೊಡ್ತಾರ. ಇಂಥ ಸರ್ಕಾರದಿಂದ ನಾವು ಯಾವ ನ್ಯಾಯ ಪಡ್ಕೋಕ್ ಸಾಧ್ಯತಿ? ಅದಕ್ಕ ಇವ್ಗ ಪೊಲೀಸರ ರಾಷ್ಟ್ರಪತಿ ಅವರು ಸೋಮುಟ ಕೇಸ್ ತಗೊಳಕ ಆರ್ಡರ್ ಮಾಡ್ಬೇಕು. ಯಾಕಂದ್ರೆ ಅವರ ಗೃಹ ಗೃಹ ಮಂತ್ರಿ ಇರೋದ್ರಿಂದ ಗೃಹ ಮಂತ್ರಿ ಅವ್ರ ಅವ್ರ ಮ್ಯಾಗ ಆಕ್ಷನ್ ತಗೊಳಕ್ ಆಗಂಗಿಲ್ಲ. ಅದಕ್ಕೆ ಸೋಮುಟಾಗಿ ಇದನ್ನ ಕೇಸ್ ದಾಖಲು ಮಾಡಬೇಕು. ರಾಷ್ಟ್ರ ದ್ರೋಹದ ದ್ರೋಹದ ಅಡಿ ಕೇಸ್ ದಾಖಲು ಮಾಡ್ಕೊಂಡು ಅವ್ರು ಅರೆಸ್ಟ್ ಮಾಡಿ ಅವ್ನ ವಜಾಗೊಳ್ಸಕ ವಜಾಗೊಳಿಸ್ಬೇಕಂತ ಇವತ್ತು ದಲಿತ ಪರ ವಿವಿಧ ಸಂಘಟನೆ ಒಕ್ಕೂಟದ ವತಿಯಿಂದ ಉಪ ವಿಭಾಧಿಕಾರಿಗಳ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಇಂದು ಮನವಿಯನ್ನು ಸಲ್ಲಿಸ್ತಿದ್ದೀವಿ.
ರಾಜೀನಾಮೆ ಪಡೆಯದ ನರೇಂದ್ರ ಶಾಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಆತ್ಮೀಯರೇ, ಜಮಖಂಡಿ ತಾಲೂಕಿನ ಸಮಸ್ತ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಹಾಗೂ ನಮ್ಮ ಎಸ್ ಡಿ ಪಿ I ಪಕ್ಷ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಈ ಸಂಘಗಳ ಮೂಲಕ ನಾವು ಇವತ್ತು ರೈತ ಸಂಘ ನಮ್ಮ ಬೆಂಬಲಕ್ಕೆ ಬಂದಿದ್ದಾರೆ. ಈ ಎಲ್ಲ ಸಂಘಟನೆಗಳ ಮೂಲಕ ನಾವು ಜಮಖಂಡಿ ನಗರದ ಎ ಜಿ ದೇಸಾಯಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಇವತ್ತು ಏನು ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಸತ್ತಿನಲ್ಲಿ ಎಲ್ಲೋ ಒಂದು ಪಬ್ಲಿಕ್ ಅಲ್ಲ, ಒಂದು ಗುಡಿ ಗುಂಡಾರಲ್ಲ, ಏನೂ ಅಲ್ಲ, ಸಂಸತ್ ಅಂದ್ರೆ ಭಾರತ ಸಂವಿ ಭಾರತವನ್ನ ಲೀಡ್ ಮಾಡ್ತಕ್ಕಂತ ಒಂದು ವ್ಯವಸ್ಥೆ. ದೇಶದ ಅತ್ಯುನ್ನತವಾದ ಒಂದು ದೊಡ್ಡ ದೇವಾಲಯ ಯಾವ್ದಂದ್ರೆ ಸಂಸತ್. ಆ ಸಂಸತ್ತಿನಲ್ಲಿ ದೇಶದ ಅಭಿವೃದ್ಧಿ ಪರ ಚರ್ಚೆ ಆಗ್ಬೇಕು, ದೇಶದ ಕಾನೂನಿನ ಒಳಿತು ಪರವಾಗಿ ಚರ್ಚೆ ಆಗ್ಬೇಕು, ದೇಶದ ಆಂತರಿಕ ಮತ್ತು ಬಾಹ್ಯ ವ್ಯವಸ್ಥೆ ಕುರಿತು ಚರ್ಚೆ ಆಗ್ಬೇಕು. ಆದ್ರೆ ಅಲ್ಲಿ ಈ ಬಿಜೆಪಿ ಸರ್ಕಾರ ಬಂದ ನಂತರ ಧರ್ಮ, ಜಾತಿ, ವರ್ಣ, ಲಿಂಗ ಇವ ಚರ್ಚೆ ಆಗ್ತಾವ. ತಮ್ಗೆಲ್ಲ ಗೊತ್ತಿರುವಂಗೆ ಇದೇ ಬಿಜೆಪಿ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಪೋದಿಲ್ಲ ಅಂತ ಹೇಳ್ಯಾರ, ಸಂವಿಧಾನ ಪ್ರತಿಯನ್ನು ಸುಟ್ಟಾರ, ಬಾಬಾ ಸಾಹೇಬ್ ರಾಷ್ಟ್ರೀಯ ನಾಯಕರಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಗಳು ಕೊಡ್ತಾರ. ಅದ್ರ ಮುಂದುವರೆದ ಭಾಗ ಅಮಿತ್ ಶಾ ಏನ್ ಈ ದೇಶದ ಗೌರವ ಗೌರವಾನ್ವಿತ ಗೃಹ ಮಂತ್ರಿ ಅವ, ಆತನ ಬಾಯಲ್ಲಿ ಅಂಬೇಡ್ಕರ್ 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 ಅಂತೀರಿ. ಆ ಅನ್ನೋ ಶಬ್ದ ಬದ್ಲಿ ದೇವ್ರ ಭಗವಾನ್ ಶಬ್ದ ಹೇಳಿದ್ರ ನಿಮ್ಗೆ ಸ್ವರ್ಗ ಇಲ್ಲೇ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತಾನೆ ನಾಲಾಯಕ. ಒಂದು ವೇಳೆ ದೇಶದಾಗ ಸ್ವರ್ಗ ಇರೋದು ಇಲ್ಲೇ ಆಗಿತ್ತಂದ್ರ ದೇಶದಾಗ ಅದೆಷ್ಟು ಹೆಣ್ಣು ಮಕ್ಕಳ ರೇಪ್ ಆಗ್ತಾವ. ಎಲ್ಲಿ ಹೋಗಿತ್ತು ಈ ನಿಮ್ಮ ರಾಮ ಕೃಷ್ಣ ಸ್ವರ್ಗ ದೇವರುಗಳು? ದೇಶದಾಗ ಹಸಿವಿನಿಂದ ಮಕ್ಕಳು ಬಳಲ್ತಾರ, ಸಾಯ್ತಾರ ಅಪೌಷ್ಟಿಕತೆಯಿಂದ. ಎಲ್ಲಿ ಹೋಗಿದ್ದು ನಿಮ್ಮ ದೇವರುಗಳು? ಕೆಲವು ವರ್ಗದವರು ಶಿಕ್ಷಣದಿಂದ ದೂರ ಇಟ್ಟಿದ್ರಿ, ಸಾಲಿ ಕಲಿಬೇಡ ಅಂತ ಹೇಳಿದ್ರಿ, ಅವಾಗಾದ್ರೂ ಈ ದೇವರುಗಳು ಎಲ್ಲಿದ್ದು? ನಮ್ಮ ದಲಿತ ಹೆಣ್ಮಕ್ಳನ್ನ ದೇವದಾಸಿಯರನ್ನಾಗಿ ಮಾಡಿ ಅವರನ್ನು ವಂಚಿತರನ್ನಾಗಿ ಮಾಡ್ತೀರಿ ಸಾಮಾಜಿಕವಾಗಿ. ಅವಾಗಾರ ಎಲ್ಲಿ ಹೋಗಿದ್ದು ಈ ದೇವರುಗಳು? ಸ್ವರ್ಗ ಇತ್ತಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡ್ ಸಾವಿರದ ಐದ್ನೂರ ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರತಕ್ಕಂಥ ಈ ಮನು ಧರ್ಮವನ್ನ ಸುಟ್ಟಾಕಿ ಕೇವಲ ಐವತ್ತೇ ವರ್ಷದಲ್ಲಿ ಭಾರತದ ಇತಿಹಾಸವನ್ನ ಬದಲು ಮಾಡಿ ಇವತ್ತು ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ನರೇಂದ್ರ ಮೋದಿಗೂ ಒಂದೇ ಓಟು, ಇದಲ್ವ ಸ್ವರ್ಗ? ನರೇಂದ್ರ ಮೋದಿ ವಿಕಲಂಟಾಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಅಭಿಪ್ರಾಯವನ್ನು ಹೊರಗೆ ಹಾಕ್ತೀವಿ, ಆತನ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. ನಾ ಏನು ಅಮಿತ್ ಶಾ ಏನು ಹೊಸದಾಗಿ ಮಾತನಾಡಿಲ್ಲ, ಆತ ಗಡಿಪಾರಾದ ಒಬ್ಬ ನಾಲಾಯಕ ವ್ಯಕ್ತಿ, ಗುಜರಾತದಿಂದ ಗಡಿಪಾರಾಗ್ತಾನ ಗುಂಡಾ ಕಾಯ್ದೆ ಹೇಳಿ. ಅವ ಇವತ್ತು ಹೋಮ್ ಮಿನಿಸ್ಟರ್ ಆಗ್ಯಾನ, ಇದು ದೇಶದ ದುರಂತ. ಆತನನ್ನ ನಾವು ಎಲೆಕ್ಟ್ ಮಾಡ್ತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ, ಅದು ದೊಡ್ಡ ದುರಂತ. ಬಂಧುಗಳೇ, ನಾವು ಪ್ರತಿಭಟನೆ ಮೂಲಕ ಇವತ್ತೇನೋ ರಾಷ್ಟ್ರಪತಿಯವ್ರಿಗೆ ಮನವಿ ಕೊಡ್ಬೋದು, ಏನೋ ಮಾಡ್ಬೋದು, ಅದು ಎಷ್ಟು ಸಕ್ಸಸ್ ಆಗತ್ತೋ ನನಗೆ ಗೊತ್ತಿಲ್ಲ. ನಿಜವಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಾದ್ರೂ ಇವತ್ತು ಕ್ರೆಡಿಟ್ ಕೊಡ್ಬೇಕಂದ್ರೆ ಬರ್ತಕ್ಕಂಥ ಚುನಾವಣೆ ಒಳಗ ಬಿಜೆಪಿ ವಿರುದ್ಧ ಮತ ಹಾಕಿ ಬಿಜೆಪಿಯನ್ನ ಗ್ರಾಮ ಪಂಚಾಯತಿ ಹಿಡಿದು ಸಂಸತ್ತಿನ ಚುನಾವಣೆವರೆಗೂ ಸೋಲಿಸಿದಾಗ ಮಾತ್ರ ಅಂಬೇಡ್ಕರ್ ಅವ್ರಿಗೆ ನಾವು ನಿಜವಾದ ಕ್ರೆಡಿಟ್ ಕೊಟ್ಟಂಗಾಗತ್ತೆ. ಅಲ್ಲಿವರೆಗೂ ನಾವು ಇದೇ ಪ್ರತಿಭಟನೆ ಮಾಡ್ತೀವಿ. ಬಹುಶಃ ಸಾಹೇಬರು ಬರ್ತಾರೆ, ಮನವಿ ಕೊಡ್ತೀವಿ, ಇಷ್ಟ ಆಗತ್ತೆ ಹೊರತು ಚುನಾವಣೆ ಬಂದಾಗ ನೀವು ಏನಾದ್ರೂ ಬಿಜೆಪಿಗೆ ಮತ ಹಾಕಿದ್ರೆ ಅದು ಸಂವಿಧಾನ ವಿರೋಧಿ, ಸಂವಿಧಾನ ಬದಲಾವಣೆಗೆ ಏನು ಬದಲಾವಣೆ ಮಾಡ್ಲಿಕ್ಕೆ ನೀವು ಓಟ್ ಹಾಕಿದಂಗ ಆಗತ್ತೆ. ಅದಕ್ಕೆ ಬಿಜೆಪಿ ಸರ್ಕಾರವನ್ನ ಗ್ರಾ ನಮ್ಮ ಗ್ರಾ.